ಓಂ ಶಾಂತಿ. ದಿನಾಂಕ 15/2/24. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಮುಳ್ಳುಗಳನ್ನು ಹೂವನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ತಂದೆಯ ಪ್ರೀತಿ ಮುಳ್ಳುಗಳ ಮೇಲೂ ಇದೆ, ಹಾಗೆಯೇ ಹೂವುಗಳ ಮೇಲೂ ಇದೆ. ಮುಳ್ಳುಗಳನ್ನು ಸಹ ಹೂವು ಮಾಡುವ ಶ್ರಮ ಪಡಬೇಕು. ಮುಳ್ಳುಗಳನ್ನು ಹೂವನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ತಂದೆಯ ಪ್ರೀತಿ ಮುಳ್ಳುಗಳ ಮೇಲೂ ಇದೆ, ಹಾಗೆಯೇ ಹೂವುಗಳ ಮೇಲೂ ಇದೆ. ಮುಳ್ಳುಗಳನ್ನು ಸಹ ಹೂವು ಮಾಡುವ ಶ್ರಮ ಪಡಬೇಕು. ಪ್ರಶ್ನೆ: ಯಾವ ಮಕ್ಕಳಲ್ಲಿ ಜ್ಞಾನದ ಧಾರಣೆಯಾಗುತ್ತದೆ ಅವರ ಚಿಹ್ನೆಯನ್ನು ತಿಳಿಸಿ. ಯಾವ ಮಕ್ಕಳಲ್ಲಿ ಜ್ಞಾನದ ಧಾರಣೆಯಾಗುತ್ತದೆ ಅವರ ಚಿಹ್ನೆಯನ್ನು ತಿಳಿಸಿ. ಉತ್ತರ: ಅವರು ಚಮತ್ಕಾರ ಮಾಡಿ ತೋರಿಸುತ್ತಾರೆ. ಅವರು ತನ್ನ ಮತ್ತು ಅನ್ಯರ ಕಲ್ಯಾಣ ಮಾಡುವ ಹೊರತಾಗಿ ಇರಲು ಸಾಧ್ಯವಿಲ್ಲ. ಬಾಣ ನಾಟಿತೆಂದರೆ ನಷ್ಟೋಮೋಹ ಆಗಿ ಆತ್ಮೀಯ ಸರ್ವಿಸ್ನಲ್ಲಿ ತೊಡಗುತ್ತಾರೆ. ಅವರ ಸ್ಥಿತಿ ಏಕರಸ ಅಚಲ ಅಡೋಲವಾಗಿರುತ್ತದೆ. ಎಂದಿಗೂ ಯಾವುದೇ ತಿಳುವಳಿಕೆ ಹೀನತೆಯ ಕೆಲಸ ಮಾಡುವುದಿಲ್ಲ, ಯಾರಿಗೂ ದುಃಖ ಕೊಡುವುದಿಲ್ಲ. ಅವಗುಣ ರೂಪಿ ಮುಳ್ಳುಗಳನ್ನು ತೆಗೆಯುತ್ತಾ ಹೋಗುತ್ತಾರೆ. ಓಂ ಶಾಂತಿ. ತಂದೆ ದೊಡ್ಡ ಲೀವರ್ ಗಡಿಯಾರವಾಗಿದ್ದಾರೆ ಎಂಬುದಂತೂ ಮಕ್ಕಳಿಗೆ ತಿಳಿದಿದೆ. ಪೂರ್ಣ ನಿರ್ದಿಷ್ಟ ಸಮಯದಲ್ಲಿ ಮುಳ್ಳುಗಳನ್ನು ಹೂವು ಮಾಡಲು ಬರುತ್ತಾರೆ. ಕ್ಷಣವೂ ಹೆಚ್ಚು ಕಡಿಮೆಯಾಗಲು ಸಾಧ್ಯವಿಲ್ಲ, ಸ್ವಲ್ಪವೂ ವ್ಯತ್ಯಾಸವಾಗುವುದಿಲ್ಲ. ಇದು ಸಹ ಸಿಹಿ ಸಿಹಿಯಾದ ಮಕ್ಕಳಿಗೆ ತಿಳಿದಿದೆ. ಈ ಸಮಯದಲ್ಲಿ ಕಲಿಯುಗಿ ಮುಳ್ಳುಗಳ ಕಾಡಿದೆ. ಅಂದ ಮೇಲೆ ಹೂವಾಗುವವರಿಗೆ ನಾವು ಹೂವಾಗುತ್ತಿದ್ದೇವೆ ಎಂಬ ಅನುಭೂತಿ ಆಗಬೇಕು. ಮೊದಲು ನಾವೆಲ್ಲರೂ ಮುಳ್ಳಾಗಿದ್ದೆವು. ಕೆಲವರು ಚಿಕ್ಕ ಮುಳ್ಳು, ಕೆಲವರು ದೊಡ್ಡದು. ಕೆಲವರು ಬಹಳ ದುಃಖ ಕೊಡುತ್ತಾರೆ, ಕೆಲವರು ಕಡಿಮೆ. ಈಗ ತಂದೆಯ ಪ್ರೀತಿಯಂತೂ ಎಲ್ಲರೊಡನೆಯೂ ಇದೆ. ಮುಳ್ಳಿನೊಡನೆಯೂ ಪ್ರೀತಿ, ಹೂಗಳೊಡನೆಯೂ ಪ್ರೀತಿ ಎಂದು ಗಾಯನವೂ ಇದೆ. ಮೊದಲು ಯಾರೊಂದಿಗೆ ಪ್ರೀತಿ ಇದೆ? ಖಂಡಿತ ಮುಳ್ಳುಗಳೊಂದಿಗೆ ಪ್ರೀತಿ ಇದೆ. ಎಷ್ಟು ಪ್ರೀತಿ ಇದೆ ಎಂದರೆ ಶ್ರಮಪಟ್ಟು ಅವರನ್ನು ಮುಳ್ಳುಗಳಿಂದ ಹೂ ಮಾಡುತ್ತಾರೆ. ಬರುವುದೇ ಮುಳ್ಳುಗಳ ಜಗತ್ತಿನಲ್ಲಿ. ಇದರಲ್ಲಿ ಸರ್ವವ್ಯಾಪಿಯ ವಿಚಾರವಿರಲು ಸಾಧ್ಯವಿಲ್ಲ. ಒಬ್ಬರದ್ದೇ ಮಹಿಮೆ ನಡೆಯುತ್ತದೆ, ಆತ್ಮದ ಮಹಿಮೆಯಾಗುತ್ತದೆ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡಾಗ ಪಾತ್ರ ಮಾಡುತ್ತದೆ.
ಶ್ರೇಷ್ಠಾಚಾರಿಯೂ ಆತ್ಮವಾಗುತ್ತದೆ, ಹಾಗೆಯೇ ಭ್ರಷ್ಟಾಚಾರಿಯೂ ಆತ್ಮವಾಗುತ್ತದೆ. ಆತ್ಮ ಶರೀರ ಧಾರಣೆ ಮಾಡಿಕೊಂಡು ಹೇಗೇಗೆ ಕರ್ಮ ಮಾಡುತ್ತದೆಯೋ ಅದರ ಅನುಸಾರವಾಗಿ ಇವರು ಕುಕರ್ಮಿ, ಇವರು ಸುಕರ್ಮಿಯಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಆತ್ಮವೇ ಒಳ್ಳೆಯ ಅಥವಾ ಕೆಟ್ಟ ಕರ್ಮ ಮಾಡುತ್ತದೆ. ಸತ್ಯುಗಿ ದೈವಿ ಕುಲದವರಾಗಿದ್ದೇವೆಯೋ ಅಥವಾ ಕಲಿಯುಗಿ ಆಸುರಿ ಮುಳ್ಳಾಗಿದ್ದೇವೆಯೋ ಎಂದು ತಮ್ಮನ್ನು ಕೇಳಿಕೊಳ್ಳಿ. ಸತ್ಯುಗಿಗಳಲ್ಲಿ, ಕಲಿಯುಗಿಯಲ್ಲಿ ಎಲ್ಲಿ ದೇವತೆಗಳು, ಎಲ್ಲಿ ಭೂತ ಬಹಳ ಅಂತರವಿದೆ. ಮುಳ್ಳಾಗಿರುವವರು ತನ್ನನ್ನು ಹೂವು ಎಂದು ಹೇಳಲು ಸಾಧ್ಯವಿಲ್ಲ. ಹೂವು ಸತ್ಯುಗದಲ್ಲಿರುತ್ತಾರೆ, ಕಲಿಯುಗದಲ್ಲಿರುವುದಿಲ್ಲ. ಈಗ ಇದು ಸಂಗಮ ಯುಗವಾಗಿದೆ. ನೀವೀಗ ಮುಳ್ಳಿನಿಂದ ಹೂವಾಗುತ್ತೀರ. ಶಿಕ್ಷಕರು ಪಾಠ ಕೊಡುತ್ತಾರೆ. ಮಕ್ಕಳ ಕೆಲಸವಾಗಿದೆ ಅದನ್ನು ರಿಫೈನ್ ಮಾಡಿ ತಿಳಿಸುವುದು. ಒಂದು ವೇಳೆ ಹೂವಾಗಲು ಬಯಸುತ್ತೀರಾ ಎಂದರೆ ತನ್ನನ್ನು ಆತ್ಮನೆಂದು ತಿಳಿಯಿರಿ ಹಾಗೂ ಹೂ ಮಾಡುವಂತಹ ಪರಮಪಿತ ಪರಮಾತ್ಮನನ್ನು ನೆನಪು ಮಾಡಿ. ಆಗ ನಿಮ್ಮ ಅವಗುಣ ಹೊರಟು ಹೋಗುತ್ತದೆ ಮತ್ತು ನೀವು ಸತೋಪ್ರಧಾನರಾಗುತ್ತೀರಾ ಎಂಬುದನ್ನು ಸಹ ಅದರಲ್ಲಿ ಬರೆಯಿರಿ. ಬಾಬಾ ನಿಬಂಧ ಕೊಡುತ್ತಾರೆ. ಸರಿ ಮಾಡಿ ಮುದ್ರಣ ಮಾಡಿಸುವುದು ಮಕ್ಕಳ ಕೆಲಸವಾಗಿದೆ. ಆಗ ಎಲ್ಲ ಮನುಷ್ಯರು ಯೋಚನೆ ಮಾಡಲು ತೊಡಗುತ್ತಾರೆ. ಇದು ವಿದ್ಯೆಯಾಗಿದೆ. ಬಾಬಾ ನಿಮಗೆ ವಿಶಾಲವಾದ ಇತಿಹಾಸ ಭೂಗೋಳ ಓದಿಸುತ್ತಾರೆ. ಆ ಶಾಲೆಗಳಲ್ಲಂತೂ ಹಳೆ ವಿಶ್ವದ ಇತಿಹಾಸ ಭೂಗೋಳವನ್ನು ಓದಿಸಲಾಗುತ್ತದೆ. ಹೊಸ ಪ್ರಪಂಚದ ಇತಿಹಾಸ ಭೂಗೋಳವನ್ನಂತೂ ಯಾರೂ ತಿಳಿದುಕೊಂಡೇ ಇಲ್ಲ. ಅಂದ ಹಾಗೆ ಇದು ವಿದ್ಯೆಯೂ ಆಗಿದೆ, ತಿಳುವಳಿಕೆಯೂ ಆಗಿದೆ. ಯಾವುದೇ ಕೊಳಕು ಕೆಲಸವನ್ನು ಮಾಡುವುದು ತಿಳುವಳಿಕೆ ಹೀನತೆಯಾಗಿದೆ. ಈ ವಿಕಾರಿ ಕೆಲಸ ದುಃಖ ಕೊಡುವಂಥದ್ದನ್ನು ಮಾಡಬೇಡಿ ಎಂದು ನಂತರ ತಿಳಿಸಲಾಗುತ್ತದೆ. ದುಃಖಹರ್ತ ಸುಖಕರ್ತ ಎಂಬುದು ತಂದೆಯ ಮಹಿಮೆ ಆಗಿದೆ ಅಲ್ಲವೇ? ಇಲ್ಲಿ ನೀವು ಸಹ ಕಲಿಯುತ್ತಿದ್ದೀರ. ಯಾರಿಗೂ ದುಃಖ ಕೊಡಬಾರದು, ಸದಾ ಸುಖ ಕೊಡುತ್ತೀರಿ ಎಂದು ತಂದೆ ಶಿಕ್ಷಣ ಕೊಡುತ್ತಾರೆ. ಈ ಸ್ಥಿತಿ ಏನು ಬೇಗ ಆಗುವುದಿಲ್ಲ. ಕ್ಷಣದಲ್ಲಿ ತಂದೆಯ ಆಸ್ತಿಯನ್ನಂತೂ ತೆಗೆದುಕೊಳ್ಳಬಹುದು. ಉಳಿದಂತೆ ಯೋಗ್ಯರಾಗುವುದರಲ್ಲಿ ಸಮಯವಿಡಿಸುತ್ತದೆ. ಪಾರಲೌಕಿಕ ತಂದೆಯ ಆಸ್ತಿ ಸ್ವರ್ಗದ ಚಕ್ರಾಧಿಪತ್ಯವಾಗಿದೆ ಎಂದು ತಿಳಿಯುತ್ತಾರೆ. ಪಾರಲೌಕಿಕ ತಂದೆಯಿಂದ ಭಾರತಕ್ಕೆ ವಿಶ್ವದ ಚಕ್ರಾಧಿಪತ್ಯ ಸಿಕ್ಕಿತ್ತು ಎಂದು ನೀವು ತಿಳಿಸುತ್ತಲೂ ಇರುತ್ತೀರಿ.
ನೀವೆಲ್ಲರೂ ವಿಶ್ವದ ಮಾಲೀಕರಾಗಿದ್ದೀರಿ. ಇದಂತೂ ನೀವು ಮಕ್ಕಳ ಅಂತರಾಳದಲ್ಲಿ ಖುಷಿಯಾಗಬೇಕು. ನಿನ್ನೆ ವಿಚಾರವಾಗಿದೆ. ನೀವು ಸ್ವರ್ಗದ ಮಾಲೀಕರಾಗಿದ್ದೀರಿ. ಮನುಷ್ಯರು ಲಕ್ಷಾಂತರ ವರ್ಷ ಎಂದು ಬಿಡುತ್ತಾರೆ. ಒಂದೊಂದು ಯುಗದ ಆಯಸ್ಸನ್ನು ಲಕ್ಷಾಂತರ ವರ್ಷ ಎಂದು ಹೇಳಿಬಿಡುವುದಲ್ಲಿ, ಇಡೀ ಕಲ್ಪದ ಆಯಸ್ಸು 5000 ವರ್ಷ ಎನ್ನುವುದಲ್ಲಿ ಬಹಳ ಅಂತರವಿದೆ. ಜ್ಞಾನಸಾಗರ ಒಬ್ಬರೇ ಪಾರಲೌಕಿಕ ತಂದೆಯಾಗಿದ್ದಾರೆ. ಅವರಿಂದ ದೈವಿ ಗುಣ ಧಾರಣೆ ಮಾಡಿಕೊಳ್ಳಬೇಕು. ಈ ಜಗತ್ತಿನ ಮನುಷ್ಯರು ದಿನ ಪ್ರತಿದಿನ ತಮೋ ಪ್ರಧಾನರಾಗುತ್ತಾರೆ. ಹೆಚ್ಚು ಅವಗುಣವನ್ನು ಕಲಿಯುತ್ತಾ ಹೋಗುತ್ತಾರೆ. ಮೊದಲು ಇಷ್ಟು ಕರಪ್ಷನ್, ಅಡಲ್ಟ್ರೇಷನ್, ಭ್ರಷ್ಟಾಚಾರ ಇರಲಿಲ್ಲ. ಈಗ ಹೆಚ್ಚುತ್ತಾ ಹೋಗುತ್ತದೆ. ಈಗ ನೀವು ತಂದೆಯ ನೆನಪಿನ ಬಲದಿಂದ ಸತೋಪ್ರಧಾನರಾಗುತ್ತಿದ್ದೀರ. ಹೇಗೆ ಇಳಿಯುತ್ತೀರೋ ನಂತರ ಹೋಗುವುದೂ ಹಾಗೆಯೇ. ಮೊದಲಂತೂ ತಂದೆ ಸಿಕ್ಕಿದ್ದಾರೆ ಎಂಬುದರ ಖುಷಿಯಾಗುತ್ತದೆ. ಕನೆಕ್ಷನ್ ಜೋಡಣೆ ಆಯಿತು. ನಂತರ ನೆನಪಿನ ಯಾತ್ರೆ ಇದೆ. ಯಾರು ಎಷ್ಟು ಭಕ್ತಿ ಮಾಡಿರುತ್ತಾರೆಯೋ ಅವರ ನೆನಪಿನ ಯಾತ್ರೆ ಹೆಚ್ಚು ನಡೆಯುತ್ತದೆ. ಬಾಬಾ ನೆನಪು ನಿಲ್ಲುವುದಿಲ್ಲ ಎಂದು ಅನೇಕ ಮಕ್ಕಳು ಹೇಳುತ್ತಾರೆ. ಭಕ್ತಿಯಲ್ಲಿಯೂ ಹಾಗೆ ಆಗುತ್ತದೆ. ಕಥೆ ಕೇಳಲು ಕುಳಿತಾಗ ಬುದ್ಧಿ ಬೇರೆ ಬೇರೆ ಕಡೆ ಓಡಿ ಹೋಗುತ್ತದೆ. ತಿಳಿಸುವವರು ನೋಡುತ್ತಿರುತ್ತಾರೆ. ನಂತರ ನಾನು ಏನನ್ನು ತಿಳಿಸಿದೆ ಎಂದು ಇದ್ದಕ್ಕಿದ್ದಂತೆ ಕೇಳುತ್ತಾರೆ. ಆಗ ತಬ್ಬಿಬ್ಬಾಗುತ್ತಾರೆ. ಕೆಲವರು ತಕ್ಷಣ ಹೇಳುತ್ತಾರೆ. ಎಲ್ಲರೂ ಒಂದೇ ರೀತಿಯಂತೂ ಇರುವುದಿಲ್ಲ. ಭಲೆ ಇಲ್ಲಿ ಕುಳಿತಿದ್ದಾರೆ, ಆದರೆ ಧಾರಣೆ ಏನೂ ಇಲ್ಲ. ಒಂದು ವೇಳೆ ಧಾರಣೆ ಆಗಿದ್ದರೆ ಚಮತ್ಕಾರ ಮಾಡಿ ತೋರಿಸಲಿ. ಅವರು ತನ್ನ ಮತ್ತು ಅನ್ಯರ ಕಲ್ಯಾಣ ಮಾಡುವ ಹೊರತಾಗಿ ಇರಲು ಸಾಧ್ಯವಿಲ್ಲ. ಭಲೆ ಯಾರಿಗಾದರೂ ಮನೆಯಲ್ಲಿ ಬಹಳ ಸುಖವಿದೆ, ಮಹಲ್, ಕಾರುಗಳು ಇತ್ಯಾದಿ ಇದೆ, ಆದರೆ ಒಂದು ಬಾರಿ ಬಾಣ ನಾಟಿತು ಎಂದರೆ ಮುಗಿಯಿತು. ನಾನು ಈ ಆತ್ಮೀಯ ಸೇವೆ ಮಾಡಲು ಬಯಸುತ್ತೇನೆ ಎಂದು ಪತಿಗೆ ಹೇಳುತ್ತಾರೆ. ಆದರೆ ಮಾಯೆ ಬಹಳ ಜಬರ್ದಸ್ತಾಗಿದೆ, ಮಾಡಲು ಬಿಡುವುದಿಲ್ಲ. ಮೋಹ ಇದೆಯಲ್ಲವೇ? ಎಷ್ಟು ಮಹಲ್, ಎಷ್ಟೊಂದು ಸುಖ ಹೇಗೆ ಬಿಡುವುದು? ಅರೆ, ಇಷ್ಟೆಲ್ಲ ಮಂದಿ ಯಾರು ಮೊದಲು ಓಡಿ ಬಂದರು, ದೊಡ್ಡ ದೊಡ್ಡ ಕೋಟ್ಯಾಧೀಶ್ವರ ಲಕ್ಷಾಧೀಶ್ವರರ ಮನೆಯವರಾಗಿದ್ದರು. ಎಲ್ಲವನ್ನು ಬಿಟ್ಟು ಬಂದರು. ಇದು ಅದೃಷ್ಟವನ್ನು ತೋರಿಸುತ್ತದೆ. ಅಷ್ಟು ಬಿಡುವ ಅದೃಷ್ಟವಿಲ್ಲ. ರಾವಣನ ಸಂಕೋಲೆಗಳಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ. ಇದು ಬುದ್ಧಿಯ ಸಂಕೋಲೆಗಳಾಗಿವೆ. ಅರೆ, ನೀವು ಸ್ವರ್ಗದ ಮಾಲೀಕ ಪೂಜ್ಯರಾಗತ್ತೀರ. 21 ಜನ್ಮದವರೆಗೆ ನೀವು ಎಂದಿಗೂ ಕಾಯಿಲೆ ಬೀಳುವುದಿಲ್ಲ ಎಂದು ತಂದೆ ಖಾತರಿ ನೀಡುತ್ತಾರೆ. 21 ಜನ್ಮದವರೆಗೆ ಸದಾ ಆರೋಗ್ಯವಂತರಾಗಿರುತ್ತೀರ. ನೀವು ಭಲೆ ಪತಿಯ ಬಳಿ ಇರಿ, ಕೇವಲ ಪವಿತ್ರವಾಗತ್ತೇನೆ ಹಾಗೂ ಮಾಡುತ್ತೇನೆ ಎಂದು ಅವರಿಂದ ಚುಟ್ಟಿ ತೆಗೆದುಕೊಳ್ಳಿ. ಇದು ತಂದೆಯನ್ನು ನೆನಪು ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಅದರಿಂದ ಅಪಾರ ಸುಖ ಸಿಗುತ್ತದೆ. ನೆನಪು ಮಾಡುತ್ತಾ ಮಾಡುತ್ತಾ ತಮೋಪ್ರಧಾನರಿಂದ ಸತೋಪ್ರಧಾನರಾಗತ್ತೀರ. ಎಷ್ಟು ತಿಳುವಳಿಕೆ ವಿಚಾರವಾಗಿದೆ. ಶರೀರದ ಮೇಲೆ ಭರವಸೆ ಇಲ್ಲ. ತಂದೆಯವರಂತೂ ಆಗಿ ಅವರಂತಹ ಪ್ರಿಯ ವಸ್ತು ಮತ್ಯಾವುದೂ ಇಲ್ಲ. ತಂದೆ ವಿಶ್ವದ ಮಾಲೀಕ ಮಾಡುತ್ತಾರೆ. ಎಷ್ಟು ಬೇಕೋ ಅಷ್ಟು ಸತೋಪ್ರಧಾನರಾಗಿ ಎಂದು ಹೇಳುತ್ತಾರೆ. ನೀವು ಅಪಾರ ಸುಖವನ್ನು ನೋಡುತ್ತೀರ. ಬಾಬಾ ಸ್ವರ್ಗದ ದ್ವಾರವನ್ನು ಈ ನಾರಿಯರಿಂದ ತೆರೆಸುತ್ತಾರೆ. ಮಾತೆಯರ ಮೇಲೆ ಜ್ಞಾನದ ಕಲಶವನ್ನಿಡಲಾಗುತ್ತದೆ. ಬಾಬಾ ಅವರು ಮಾತೆಯರನ್ನೇ ಟ್ರಸ್ಟಿ ಮಾಡಿದ್ದಾರೆ. ಎಲ್ಲವನ್ನು ನೀವು ಮಾತೆಯರೇ ಸಂಭಾಲನೆ ಮಾಡಿ ಇವರ ಮುಖಾಂತರ ಕಲಶವನ್ನು ಇಟ್ಟಿದ್ದಾರೆ ಅಲ್ಲವೇ? ನಂತರ ಸಾಗರ ಮಂಥನ ಮಾಡಿದರು, ಅಮೃತದ ಕಲಶ ಲಕ್ಷ್ಮಿಗೆ ಕೊಟ್ಟರು ಎಂದು ಅವರುಗಳು ಬರೆದಿದ್ದಾರೆ. ಬಾಬಾ ಸ್ವರ್ಗದ ದ್ವಾರವನ್ನು ತೆರೆಯುತ್ತಿದ್ದಾರೆ ಎಂದು ಈಗ ನೀವು ತಿಳಿದಿದ್ದೀರ. ಅಂದ ಮೇಲೆ ನಾವೇಕೆ ಬಾಬಾ ಅವರಿಂದ ಆಸ್ತಿಯನ್ನು ತೆಗೆದುಕೊಳ್ಳಬಾರದು? ಏಕೆ ವಿಜಯಮಾಲೆಯಲ್ಲಿ ಪೋಣಿಸಲ್ಪಡಬಾರದು? ಮಹಾವೀರರಾಗಬಾರದು? ಪಾರಲೌಕಿಕ ತಂದೆ ಮಕ್ಕಳನ್ನು ಮಡಿಲಿಗೆ ತೆಗೆದುಕೊಳ್ಳುತ್ತಾರೆ. ಏತಕ್ಕಾಗಿ? ಸ್ವರ್ಗದ ಮಾಲೀಕ ಮಾಡುವುದಕ್ಕಾಗಿ. ಪೂರ್ಣ ಮುಳ್ಳಾಗಿರುವವರಿಗೆ ಶಿಕ್ಷಣ ಕೊಡುತ್ತಾರೆ. ಅಂದ ಮೇಲೆ ಮುಳ್ಳುಗಳ ಮೇಲೂ ಪ್ರೀತಿ ಇದೆಯಲ್ಲವೇ? ಆದ್ದರಿಂದ ಅವರನ್ನು ಹೂವು ಮಾಡುತ್ತಾರೆ. ತಂದೆಯನ್ನು ಕರೆಯುವುದೇ ಪತಿತ ಜಗತ್ತು ಮತ್ತು ಪತಿತ ಶರೀರದಲ್ಲಿ ನಿರ್ವಾಣಧಾಮವನ್ನು ಬಿಟ್ಟು ಇಲ್ಲಿ ಬನ್ನಿ. ಡ್ರಾಮಾನುಸಾರವಾಗಿ ನಾನು ಮುಳ್ಳುಗಳದ್ದೇ ಜಗತ್ತಿನಲ್ಲಿ ಬರಬೇಕಾಗುತ್ತದೆ ಎಂದು ತಂದೆ ಹೇಳುತ್ತಾರೆ. ಅಂದ ಮೇಲೆ ಖಂಡಿತ ಪ್ರೀತಿ ಇದೆಯಲ್ಲವೇ? ಪ್ರೀತಿಯ ಹೊರತಾಗಿ ಹೂವಾಗಿ ಹೇಗೆ ಮಾಡುತ್ತಾರೆ? ಈಗ ನೀವು ಕಲಿಯುಗಿ ಮುಳ್ಳಿನಿಂದ ಸತ್ಯುಗಿ ದೇವತೆ, ಸತೋಪ್ರಧಾನ ವಿಶ್ವದ ಮಾಲೀಕರಾಗಿ. ಎಷ್ಟು ಪ್ರೀತಿಯಿಂದ ತಿಳಿಸಲಾಗುತ್ತದೆ. ಕುಮಾರಿ ಹೂವಾಗಿರುವುದರಿಂದ ಎಲ್ಲರೂ ಅವರ ಚರಣಗಳಿಗೆ ಎರಗುತ್ತಾರೆ. ಅವರು ಯಾವಾಗ ಮುಳ್ಳು ಅಂದರೆ ಪತಿತರಾಗುತ್ತಾರೆಯೋ ಆಗ ಎಲ್ಲರಿಗೂ ತಲೆಬಾಗಬೇಕಾಗುತ್ತದೆ. ಅಂದ ಮೇಲೆ ಏನು ಮಾಡಬೇಕು? ಹೂವಿಗೆ ಹೂವಾಗಿರಬೇಕು. ಆಗ ಸದಾ ಕಾಲಕ್ಕಾಗಿ ಎವರ್ ಫೂಲ್ ಹೂವಾಗತ್ತೀರ. ಕುಮಾರಿಯಂತೂ ನಿರ್ವಿಕಾರಿಯಾಗಿದ್ದಾರೆ ಅಲ್ಲವೇ? ಭಲೆ ಜನ್ಮ ವಿಕಾರದಿಂದ ತೆಗೆದುಕೊಂಡಿದ್ದಾರೆ. ಹೇಗೆ ಸನ್ಯಾಸಿಗಳು ಜನ್ಮವನ್ನಂತೂ ವಿಕಾರದಿಂದ ತೆಗೆದುಕೊಳ್ಳುತ್ತಾರೆ ಅಲ್ಲವೇ? ವಿವಾಹ ಮಾಡಿಕೊಂಡು ನಂತರ ಮನೆ ಗೃಹಸ್ಥಕ್ಕೆ ವಿಚ್ಛೇದನ ಕೊಡುತ್ತಾರೆ. ಅವರನ್ನು ನಂತರ ಮಹಾನಾತ್ಮ ಎನ್ನುತ್ತಾರೆ. ಎಲ್ಲಿ ಆ ಸತ್ಯುಗದ ಮಹಾನಾತ್ಮ ವಿಶ್ವದ ಮಾಲೀಕರು, ಎಲ್ಲಿ ಈ ಕಲಿಯುಗದವರು? ಆದ್ದರಿಂದ ಬಾಬಾ ಹೇಳಿದರು, ಕಲಿಯುಗಿ ಮುಳ್ಳಾಗಿದ್ದೀರೋ ಅಥವಾ ಸತ್ಯುಗಿ ಹೂವಾಗಿದ್ದೀರೋ, ಭ್ರಷ್ಟಾಚಾರಿಯಾಗಿದ್ದೀರೋ ಅಥವಾ ಶ್ರೇಷ್ಠಾಚಾರಿಯಾಗಿದ್ದೀರೋ ಎಂದು ಪ್ರಶ್ನೆಯನ್ನು ಬರೆಯಿರಿ. ಇದು ಭ್ರಷ್ಟಾಚಾರಿ ಜಗತ್ತು ರಾವಣನ ರಾಜ್ಯವಾಗಿದೆ. ಆಸುರಿ ರಾಜ್ಯ, ರಾಕ್ಷಸ ರಾಜ್ಯ ಎಂದು ಹೇಳುತ್ತಾರೆ. ಆದರೆ ತನ್ನನ್ನು ಯಾರಾದರೂ ಆ ರೀತಿ ತಿಳಿದುಕೊಳ್ಳುತ್ತಾರೆಯೇ? ಈಗ ನೀವು ಮಕ್ಕಳು ಯುಕ್ತಿಯಿಂದ ಪ್ರಶ್ನೆ ಕೇಳುತ್ತೀರ. ಆಗ ಅವರು ನಿಜವಾಗಿಯೂ ನಾವಂತೂ ಕಾಮಿ, ಕ್ರೋಧಿ, ಲೋಭಿಯಾಗಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ಪ್ರದರ್ಶನಿಯಲ್ಲಿಯೂ ಯಾವ ರೀತಿ ಬರೆಯಬೇಕೆಂದರೆ, ನಾನಂತೂ ಕಲಿಯುಗಿ ಮುಳ್ಳಾಗಿದ್ದೇನೆ ಎಂದು ಅವರಿಗೆ ಫೀಲಿಂಗ್ ಬರಬೇಕು. ಈಗ ನೀವು ಹೂವಾಗುತ್ತಿದ್ದೀರ. ಬಾಬಾ ಅಂತೂ ಎವರ್ ಹೂವಾಗಿದ್ದಾರೆ. ಅವರು ಎಂದಿಗೂ ಮುಳ್ಳಾಗುವುದಿಲ್ಲ. ಉಳಿದವರೆಲ್ಲರೂ ಮುಳ್ಳಾಗುತ್ತಾರೆ. ನಿಮ್ಮನ್ನೂ ಸಹ ಮುಳ್ಳಿನಿಂದ ಹೂ ಮಾಡುತ್ತೇನೆ ಎಂದು ಆ ಹೂವು ಹೇಳುತ್ತಾರೆ. ನೀವು ನನ್ನನ್ನು ನೆನಪು ಮಾಡಿ. ಮಾಯೆ ಎಷ್ಟು ಪ್ರಬಲವಾಗಿದೆ ಅಂದ ಮೇಲೆ ಏನು, ನೀವು ಮಾಯೆಯವರಾಗಬೇಕೆ? ತಂದೆ ನಿಮ್ಮನ್ನು ತನ್ನ ಕಡೆಗೆ ಎಳೆದುಕೊಳ್ಳುತ್ತಾರೆ, ಮಾಯೆ ತನ್ನ ಕಡೆ ಎಳೆದುಕೊಳ್ಳುತ್ತದೆ. ಇದು ಹಳೆಯ ಚಪ್ಪಲಿಯಾಗಿದೆ. ಆತ್ಮಕ್ಕೆ ಮೊದಲು ಹೊಸ ಚಪ್ಪಲಿ ಸಿಗುತ್ತದೆ, ನಂತರ ಹಳೆಯದಾಗುತ್ತದೆ. ಈ ಸಮಯದಲ್ಲಿ ಎಲ್ಲ ಚಪ್ಪಲಿಗಳು ತಮೋಪ್ರಧಾನವಾಗಿದೆ. ನಾನು ನಿಮ್ಮನ್ನು ಮಕ್ಮಲ್ನವರನ್ನಾಗಿ ಮಾಡುತ್ತೇನೆ. ಅಲ್ಲಿ ಆತ್ಮ ಪವಿತ್ರವಾಗಿರುವ ಕಾರಣದಿಂದ ಶರೀರವು ಮಕ್ಮಲ್ದಾಗಿರುತ್ತದೆ. No defect. ಇಲ್ಲಂತೂ ಬಹಳ ಡಿಫೆಕ್ಟ್ ಇವೆ. ಅಲ್ಲಿನ ಫೀಚರ್ಸ್ ಅಂತೂ ಎಷ್ಟು ಸುಂದರವಾಗಿದೆ ನೋಡಿ. ಆ ಫೀಚರ್ ಅಂತೂ ಇಲ್ಲಿ ಯಾರದ್ದೂ ಆಗಲು ಸಾಧ್ಯವಿಲ್ಲ.
ನಾನು ಎಷ್ಟು ಶ್ರೇಷ್ಠ ಮಾಡುತ್ತೇನೆ ಎಂದು ಈಗ ತಂದೆಯು ಹೇಳುತ್ತಾರೆ. ಮನೆ ಗೃಹಸ್ಥದಲ್ಲಿ ಕಮಲ ಸಮಾನ ಪವಿತ್ರರಾಗಿ ಮತ್ತು ಜನ್ಮ ಜನ್ಮಾಂತರದ ತುಕ್ಕು ಏನು ಹಿಡಿದಿದೆ ಅದನ್ನು ತೆಗೆಯುವುದಕ್ಕಾಗಿ ಯೋಗಾಗ್ನಿ ಇದೆ. ಇದರಲ್ಲಿ ಎಲ್ಲ ಪಾಪ ಭಸ್ಮವಾಗುತ್ತದೆ. ನೀವು ಪರಿಪಕ್ವ ಚಿನ್ನವಾಗುತ್ತೀರ. ಮಿಶ್ರಣ ತೆಗೆಯುವುದರ ಯುಕ್ತಿ ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ನನ್ನೊಬ್ಬನನ್ನು ನೆನಪು ಮಾಡಿ. ನಿಮ್ಮ ಬುದ್ಧಿಯಲ್ಲಿ ಜ್ಞಾನವಿದೆ. ಆತ್ಮವೂ ಸಹ ಬಹಳ ಚಿಕ್ಕದಾಗಿದೆ. ದೊಡ್ಡದಾಗಿದ್ದರೆ ಇದರಲ್ಲಿ ಪ್ರವೇಶ ಮಾಡಲು ಸಾಧ್ಯವಿಲ್ಲ. ಹೇಗೆ ಮಾಡುತ್ತದೆ? ಆತ್ಮನನ್ನು ನೋಡುವುದಕ್ಕಾಗಿ ವೈದ್ಯರು ಬಹಳ ತಲೆಕೆಡಿಸಿಕೊಳ್ಳುತ್ತಾರೆ. ಆದರೆ ಕಾಣಬರುವುದಿಲ್ಲ. ಸಾಕ್ಷಾತ್ಕಾರವಾಗುತ್ತದೆ. ಆದರೆ ಸಾಕ್ಷಾತ್ಕಾರದಿಂದಂತೂ ಯಾವುದೇ ಲಾಭವಾಗುವುದಿಲ್ಲ. ನಿಮಗೆ ವೈಕುಂಠದ ಸಾಕ್ಷಾತ್ಕಾರವಾಯಿತು ಎಂದು ತಿಳಿಯಿರಿ. ಆದರೆ ಇದರಿಂದ ಲಾಭವೇನು? ಹಳೆಯ ಜಗತ್ತು ಸಮಾಪ್ತಿಯಾದಾಗ ವೈಕುಂಠವಾಸಿಯಾಗುತ್ತಾರೆ. ಅದಕ್ಕಾಗಿ ನೀವು ಯೋಗದ ಅಭ್ಯಾಸ ಮಾಡಿ. ಅಂದ ಮೇಲೆ ಮಕ್ಕಳೇ, ಮೊದಲು ಮುಳ್ಳುಗಳೊಡನೆ ಪ್ರೀತಿಯಾಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ಎಲ್ಲರಿಗಿಂತ ಹೆಚ್ಚು ಪ್ರೀತಿಯ ಸಾಗರ ತಂದೆಯಾಗಿದ್ದಾರೆ. ನೀವು ಮಕ್ಕಳು ಸಹ ಮಧುರರಾಗುತ್ತೀರ. ತನ್ನನ್ನು ಆತ್ಮನೆಂದು ತಿಳಿದು ಸಹೋದರ ಸಹೋದರರನ್ನು ನೋಡಿ ಆಗ ಅಪವಿತ್ರ ಯೋಚನೆಗಳು ಪೂರ್ಣ ಹೊರಟು ಹೋಗುತ್ತದೆ ಎಂದು ತಂದೆ ಹೇಳುತ್ತಾರೆ. ಸಹೋದರ ಸಹೋದರಿಯ ಸಂಬಂಧದಿಂದಲೂ ಬುದ್ಧಿ ಚಂಚಲವಾಗುತ್ತದೆ. ಆದ್ದರಿಂದ ಸಹೋದರ ಸಹೋದರರನ್ನು ನೋಡಿ. ಅಲ್ಲಂತೂ ಮೋಹ ಬರಲು ಅಥವಾ ಭಾನ ಬರಲು ಶರೀರವೇ ಇರುವುದಿಲ್ಲ. ತಂದೆ ಆತ್ಮಗಳಿಗೆ ಓದಿಸುತ್ತಾರೆ. ಅಂದ ಮೇಲೆ ನೀವೇ ತನ್ನನ್ನು ಆತ್ಮನೆಂದು ತಿಳಿಯಿರಿ. ಈ ಶರೀರ ವಿನಾಶಿಯಾಗಿದೆ. ಇದರಲ್ಲಿ ಪ್ರೀತಿಯನ್ನು ಬೆಳೆಸಬೇಕೆ? ಸತ್ಯುಗದಲ್ಲಿ ಇದರೊಡನೆ ಪ್ರೀತಿ ಇರುವುದಿಲ್ಲ. ಮೋಹಜೀತ್ ರಾಜನ ಕಥೆಯನ್ನು ಕೇಳಿದ್ದೀರಾ ಅಲ್ಲವೇ? ಆತ್ಮ ಒಂದು ಶರೀರವನ್ನು ಬಿಟ್ಟು ಹೋಗಿ ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ ಎಂದು ಹೇಳಿದರು. ಪಾತ್ರ ಸಿಕ್ಕಿದೆ, ಮೋಹವೇಕೆ ಇಟ್ಟುಕೊಳ್ಳಬೇಕು? ಆದ್ದರಿಂದ ಎಚ್ಚರಿಕೆಯಿಂದಿರಿ ಎಂದು ಬಾಬಾ ಸಹ ಹೇಳುತ್ತಾರೆ. ಅಮ್ಮ ಸಾಯಲಿ, ಪತ್ನಿ ಸಾಯಲಿ, ಹಲ್ವಾ ತಿನ್ನಿ. ಯಾರೇ ಸತ್ತರೂ ನಾನು ಅಳಬಾರದು ಎಂದು ಪ್ರತಿಜ್ಞೆ ಮಾಡಿ. ನೀವು ನಿಮ್ಮ ತಂದೆಯನ್ನು ನೆನಪು ಮಾಡಿ ಸತೋಪ್ರಧಾನರಾಗಿ. ಸತೋಪ್ರಧಾನರಾಗುವ ದಾರಿ ಮತ್ಯಾವುದೂ ಇಲ್ಲ. ಪುರುಷಾರ್ಥದಿಂದಲೇ ವಿಜಯಮಾಲೆಯ ಮಣಿಯಾಗತ್ತೀರ.
ಪುರುಷಾರ್ಥದಿಂದ ಏನು ಬೇಕೋ ಅದು ಆಗಬಹುದು. ಎಷ್ಟು ಪುರುಷಾರ್ಥ ಕಲ್ಪದ ಮೊದಲು ಮಾಡಿದ್ದಾರೆಯೋ ಅದನ್ನೇ ಮಾಡುತ್ತಾರೆ ಎಂದು ತಂದೆಯಂತೂ ತಿಳಿದುಕೊಳ್ಳುತ್ತಾರೆ. ತಂದೆ ಬಡವರ ಬಂಧುವೇ ಆಗಿದ್ದಾರೆ. ದಾನವನ್ನು ಸಹ ಬಡವರಿಗೇ ಕೊಡಲಾಗುತ್ತದೆ. ನಾನೂ ಸಹ ಸತೋಪ್ರಧಾನ ತನುವಿನಲ್ಲಿ ಬರುತ್ತೇನೆ ಎಂದು ಸ್ವತಃ ತಂದೆ ಹೇಳುತ್ತಾರೆ. ಬಡವರೂ ಅಲ್ಲ, ಶ್ರೀಮಂತರೂ ಅಲ್ಲ. ನೀವು ಮಕ್ಕಳೇ ತಂದೆಯನ್ನು ತಿಳಿದಿದ್ದೀರ. ಉಳಿದಂತೆ ಇಡೀ ಜಗತ್ತಂತೂ ಸರ್ವವ್ಯಾಪಿ ಎಂದು ಬಿಡುತ್ತದೆ. ತಂದೆ ಎಂಥ ಧರ್ಮ ಸ್ಥಾಪನೆ ಮಾಡುತ್ತಾರೆ ಎಂದರೆ ಅಲ್ಲಿ ದುಃಖದ ಹೆಸರೂ ಸಹ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಆಶೀರ್ವಾದವನ್ನು ಬೇಡುತ್ತಾರೆ. ಇಲ್ಲಂತೂ ಕೃಪೆಯ ಯಾವ ವಿಚಾರವಿಲ್ಲ. ಯಾರಿಗೆ ತಲೆಬಾಗುತ್ತೀರ? ಬಂದಿಯಾಗಿದ್ದಾರೆ ಅಲ್ಲವೇ? ದೊಡ್ಡ ವಸ್ತುವಾಗಿದ್ದಾರೆ, ತಲೆಬಾಗಬಹುದು. ಚಿಕ್ಕ ವಸ್ತುವಿಗೆ ನಮಸ್ಕರಿಸುವುದಕ್ಕೂ ಆಗುವುದಿಲ್ಲ. ಯಾರಿಗೆ ಕೈ ಜೋಡಿಸುತ್ತೀರ? ಈ ಭಕ್ತಿ ಮಾರ್ಗದ ಗುರುತುಗಳೆಲ್ಲವೂ ಮರೆಯಾಗುತ್ತದೆ. ಕೈಜೋಡಿಸುವುದು ಭಕ್ತಿ ಮಾರ್ಗವಾಗುತ್ತದೆ. ಸಹೋದರಿ ಸಹೋದರರಾಗಿದ್ದಾರೆ. ಮನೆಯಲ್ಲಿ ಕೈ ಜೋಡಿಸಿ ನಮಸ್ಕಾರ ಮಾಡುತ್ತಾರೆ ಏನು? ಮಗುವನ್ನು ಬೇಡುವುದೇ ವಾರಸುದಾರನನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ. ಮಗ ಮಾಲೀಕನಾದರಲ್ಲವೇ? ಆದ್ದರಿಂದ ತಂದೆ ಮಕ್ಕಳಿಗೆ ನಮಸ್ಕಾರ ಮಾಡುತ್ತಾರೆ. ತಂದೆಯಂತೂ ಮಕ್ಕಳ ಸೇವಕನಾಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದಾರವರ ಸವಿ ನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ವಿನಾಶಿ ಶರೀರದೊಂದಿಗೆ ಪ್ರೀತಿ ಬೆಳೆಸಬಾರದು. ಮೋಹಜೀತರಾಗಬೇಕು. ಯಾರೇ ಶರೀರ ಬಿಡಲಿ ನಾನು ಎಂದಿಗೂ ಅಳಬಾರದು ಎಂದು ಪ್ರತಿಜ್ಞೆ ಮಾಡಿ. ಎರಡನೆಯದು, ತಂದೆ ಸಮಾನ ಮಧುರರಾಗಬೇಕು. ಎಲ್ಲರಿಗೂ ಸುಖ ಕೊಡಬೇಕು, ಯಾರಿಗೂ ದುಃಖ ಕೊಡಬಾರದು. ಮುಳ್ಳುಗಳನ್ನು ಹೂವು ಮಾಡುವ ಸೇವೆ ಮಾಡಬೇಕು. ತನ್ನ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ವರದಾನ: ಶುಭ ಚಿಂತನೆ ಮೂಲಕ ನಕಾರಾತ್ಮಕತೆಯನ್ನು ಸಕಾರಾತ್ಮಕತೆಯಲ್ಲಿ ಪರಿವರ್ತನೆ ಮಾಡುವಂತಹ ಶುಭ ಚಿಂತಕರಾಗಿರಿ. ಶುಭ ಚಿಂತನೆ ಮೂಲಕ ನಕಾರಾತ್ಮಕತೆಯನ್ನು ಸಕಾರಾತ್ಮಕತೆಯಲ್ಲಿ ಪರಿವರ್ತನೆ ಮಾಡುವಂತಹ ಶುಭ ಚಿಂತಕರಾಗಿರಿ. ಸದಾ ಸಮರ್ಥರಾಗಿರಲು ಕೇವಲ ಎರಡು ಶಬ್ದವನ್ನು ನೆನಪಿಟ್ಟುಕೊಳ್ಳಿ: ಶುಭ ಚಿಂತನೆ ಮತ್ತು ಶುಭ ಚಿಂತಕ.
ಶುಭ ಚಿಂತನೆಯಿಂದ ನಕಾರಾತ್ಮಕತೆಯನ್ನು ಸಕಾರಾತ್ಮಕತೆಯಲ್ಲಿ ಪರಿವರ್ತನೆ ಮಾಡಲು ಸಾಧ್ಯ. ಶುಭ ಚಿಂತನೆ ಹಾಗೂ ಶುಭ ಚಿಂತಕ ಇವೆರಡರದ್ದು ಪರಸ್ಪರದಲ್ಲಿ ಸಂಬಂಧವಿದೆ. ಒಂದು ವೇಳೆ ಶುಭ ಚಿಂತನೆ ಇಲ್ಲ ಎಂದರೆ ಶುಭ ಚಿಂತಕರೂ ಆಗಲು ಸಾಧ್ಯವಿಲ್ಲ. ವರ್ತಮಾನ ಸಮಯದಲ್ಲಿ ಈ ಎರಡೂ ವಿಚಾರಗಳ ಗಮನವಿಟ್ಟುಕೊಳ್ಳಿ. ಏಕೆಂದರೆ ಬಹಳ ಸಮಸ್ಯೆಗಳು ಯಾವ ರೀತಿ ಇವೆ ಎಂದರೆ, ಜನರು ಹೇಗಿದ್ದಾರೆ ಎಂದರೆ ವಾಣಿಯಿಂದ ತಿಳಿದುಕೊಳ್ಳುವುದಿಲ್ಲ. ಶುಭ ಚಿಂತಕರಾಗಿ ವೈಬ್ರೇಷನ್ ನೀಡಿ, ಆಗ ಬದಲಾಗುತ್ತಾರೆ. ಸ್ಲೋಗನ್: ಜ್ಞಾನ ರತ್ನಗಳೊಡನೆ ಗುಣಗಳು ಮತ್ತು ಶಕ್ತಿಗಳೊಡನೆ ಆಟವಾಡಿ, ಮಣ್ಣಿನೊಡನೆ ಅಲ್ಲ. ಜ್ಞಾನ ರತ್ನಗಳೊಡನೆ ಗುಣಗಳು ಮತ್ತು ಶಕ್ತಿಗಳೊಡನೆ ಆಟವಾಡಿ, ಮಣ್ಣಿನೊಡನೆ ಅಲ್ಲ.
ಓಂ ಶಾಂತಿ.